ನಮ್ಮ ಸಂಸ್ಥೆಯನ್ನು ಬೆಳೆಸುವುದರಲ್ಲಿ ಪತ್ರಕರ್ತರ ಪಾತ್ರ ಬಹಳ ದೊಡ್ಡದು. ಮೊಹಮ್ಮದ್ ಶರೀಫ್ರಂತರೂ ನಮ್ಮ ಸಂಸ್ಥೆಯ ಬಹಳ ಹತ್ತಿರದಲ್ಲಿ ಇರುವವರು. ಸದಾಕಾಲ 24 ಗಂಟೆ ಕೂಡ ನಮ್ಮ ಸಂಸ್ಥೆಯನ್ನು ಎಲ್ಲ ನಮ್ಮ ವಿಚಾರವನ್ನು ವಾಚ್ ಮಾಡುವವರು. ಎಲ್ಲ ನಮ್ಮ ಬಂಧುಗಳು ಅದನ್ನು ಸಹಕಾರ ಮಾಡಿದ್ದೀರಿ, ನೋಡಿದ್ದೀರಿ. ಆ ನಿಟ್ಟಿನಲ್ಲಿ ನಾವಿವತ್ತೊಂದು ದೊಡ್ಡ ಕಾರ್ಯಕ್ರಮ ಅಲ್ಲ, ಸರಳ ಪುಟ್ಟ ಕಾರ್ಯಕ್ರಮ ನಾವೆಲ್ಲ ಕರೆದಿದ್ದೇವೆ. ಕರೆದಕ್ಕೆ ಅತ್ಯಂತ ಗೌರವದಲ್ಲಿ ತಾವೆಲ್ಲ ಉಪಸ್ಥಿತರಿದ್ದೀರಿ. ನಿಮ್ಮ ಗೌರವ ಉಪಸ್ಥಿತಿಯನ್ನು ಗೌರವ ಸ್ವಾಗತಿಸುವಂಥದ್ದು ನಮ್ಮ ಆದ್ಯ ಕರ್ತವ್ಯ. ಈ ನಿಟ್ಟಿನಲ್ಲಿ ಈ ಸರಳ ಪುಟ್ಟ ಸಮಾರಂಭದ ಅಧ್ಯಕ್ಷ ಸ್ಥಾನವನ್ನು ವಹಿಸಿಕೊಂಡಿರುವಂಥ ನಮ್ಮ ಸಂಸ್ಥೆಯ ಅಧ್ಯಕ್ಷರಾದಂಥ ಮಾನ್ಯ ಕಡಾರಿ ರವೀಂದ್ರ ಪ್ರಭುಗಳಿಗೆ ತಮ್ಮೆಲ್ಲರ ಪರವಾಗಿ ಆ ಕಾರ್ಯಕ್ರಮಕ್ಕೆ ಆತ್ಮೀಯವಾಗಿ ಸ್ವಾಗತಿಸ್ತಾ ಇದ್ದೇನೆ. ವಿಶೇಷವಾಗಿ ತಮ್ಮೆಲ್ಲರ ಪರವಾಗಿ ವೇದಿಕೆಯಲ್ಲಿ ನಮ್ಮೊಂದಿಗೆ ಕಾರ್ಕಳ ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷರು ನಮ್ಮ ಆತ್ಮೀಯರಾದಂಥ ಮೊಹಮ್ಮದ್ ಶರೀಫ್ರವರು ನಮ್ಮೊಂದಿಗೆ ಉಪಸ್ಥಿತರಿದ್ದಾರೆ. ಅವರನ್ನು ಕೂಡ ತಮ್ಮೆಲ್ಲರ ಪರವಾಗಿ ಕಾರ್ಯಕ್ರಮಕ್ಕೆ ಅತ್ಯಂತ ಆತ್ಮೀಯವಾಗಿ ಸ್ವಾಗತಿಸ್ತೇನೆ. ನಮ್ಮೊಂದಿಗೆ ನಮ್ಮ ಸಂಸ್ಥೆಯ ಬೆನ್ನೆಲುಬು, ಸದಾ ನಮ್ಮ ಈ ಸಂಸ್ಥೆ ಬೆಳೆಸುವಲ್ಲಿ ಬಹಳಷ್ಟು ಪಾತ್ರವನ್ನು ವಹಿಸಿಕೊಂಡಿದ್ದ ನಮ್ಮ ಕಾರ್ಯನಿರ್ವಹಣಾಧಿಕಾರಿಗಳು ಸ್ಥಳೀಯರು ಆಗಿರುವಂಥ ಮಾನ್ಯ ಸುರೇಂದ್ರ ನಾಯ್ಕರವರು ನಮ್ಮೊಂದಿಗೆ ಉಪಸ್ಥಿತರು. ಅವರನ್ನು ಕೂಡ ನಾನು ಬಹಳಷ್ಟು ಆತ್ಮೀಯವಾಗಿ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ಇದ್ದೇನೆ.
ಒಂದೆರಡು ಮಾತುಗಳನ್ನು ನಿಮ್ಮಲ್ಲಿ ಹಂಚಿಕೊಳ್ಳಿ ನಾನು ಅಪೇಕ್ಷೆ ಪಡ್ತಾ ಇದ್ದೇನೆ. ಮುಖ್ಯವಾಗಿ ಇವತ್ತು ನಾವು ನಿಮ್ಮನ್ನೆಲ್ಲ ಸೇರಿಸಿ ಈ ಕಾರ್ಯಕ್ರಮ ಮಾಡಲಿಕ್ಕೆ ಮುಖ್ಯ ಉದ್ದೇಶ ಏನಂದರೆ, ನಾವು ಹಲವಾರು ವರ್ಷ ಆಯಿತು, ಬಹುಶಃ ನಾವೊಂದು ವಿಶೇಷ ಪತ್ರಿಕಾಗೋಷ್ಠಿ ಆಗಲಿ ಇನ್ನೇನು ಕರೀತಿದ್ದ ಆಗಾಗ ಎಲ್ಲ ಇದೊಂದು ಕಾರಣ ಇರ್ತಿತ್ತು. ಇತ್ತೀಚೆಗೆ ಒಂದು 2-3 ವರ್ಷದಿಂದ ನಿಮ್ಮನ್ನು ಒಟ್ಟಿಗೆ ಸೇರಿ ನಿಮ್ಮೊಟ್ಟಿಗೆ ಒಂದು ನಾವು ಚಹಾ ಕೊಡೋದಿಲ್ಲ. ಆದ್ದರಿಂದ ಈ ಒಂದು ಕಾರಣದಿಂದ ನಿಮ್ಮನ್ನೆಲ್ಲ ಒಟ್ಟು ಸೇರಿಸಿ ನಿಮ್ಮೊಟ್ಟಿಗೆ ಒಂದು ಸೌಹಾರ್ದ ಕಾರ್ಯಕ್ರಮ ಮಾಡುವ ಮುಖ್ಯ ಉದ್ದೇಶ. ಮುಖ್ಯವಾಗಿ ನಾವು ರೈನ್ ಕೋಟಿನ ದೊಡ್ಡ ಮೌಲ್ಯದ ದೊಡ್ಡ ವಸ್ತು ಅಲ್ಲ, ಅದಕ್ಕಾಗಿ ನೀವು ಇಲ್ಲಿ ಬರಬೇಕಾಗಿಲ್ಲ. ಆದರೆ ನಿಮ್ಮನ್ನು ನಮ್ಮ ಸೇರಿಸಬೇಕು, ನಿಮ್ಮೊಟ್ಟಿಗೆ ನಮ್ಮ ಒಂದು ಸಂಸ್ಥೆಯ ಪರಿಚಯ ನಿಮ್ಗುಂಟು, ಸಂಸ್ಥೆಯ ಬಗ್ಗೆ ನಿಮ್ಮೊಂದಿಗೆ ನಮ್ಮ ಸಂತೋಷವನ್ನು ಹಂಚಿಕೊಳ್ಬೇಕಂತ ನಾವು ನಿಮ್ಮನ್ನು ಕರೆದಿದ್ದೇವೆ. ನೀವು ಬಂದಿದ್ದೀರಿ, ತುಂಬ ಸಂತೋಷ ಆಗಿದೆ. ಇನ್ನು ಮುಖ್ಯವಾಗಿ ನಮ್ಮ ರವೀಂದ್ರ ನಾಯಕ್ ಹೇಳಿದರು, ಈ ಪತ್ರಿಕಾ ರಂಗ ಎಂಬುದು ಇವತ್ತು ನಮ್ಮ ಈ ವ್ಯವಸ್ಥೆಯಲ್ಲಿ, ಆಡಳಿತ ವ್ಯವಸ್ಥೆಯಲ್ಲಿ ಎಷ್ಟು ಪ್ರಮುಖ ಪಾತ್ರ ವಹಿಸ್ತದೆ ಅಂದರೆ ನಮಗೆಲ್ಲರಿಗೂ ಗೊತ್ತುಂಟು, ಅದು ಎಷ್ಟು ಬೆಳೆದಿದೆ ಅಂತೇಳಿ. ಬಹುಶಃ ಕಾರ್ಯಾಂಗ, ಶಾಸಕಾಂಗ, ನ್ಯಾಯಾಂಗ, ಅದರೊಟ್ಟಿಗೆ ಈ ಪತ್ರಿಕಾ ರಂಗ, ಆ ಮೂರು ಅಂಗಗಳನ್ನು ಕೂಡ ಒಂದು ಸಾಮಾನ್ಯ ಸಕಾರಾತ್ಮಕವಾಗಿ ಚಿಂತಿಸುವಂಥ ಒಂದು ಎಚ್ಚರಿಕೆಯನ್ನು ಕೊಡ್ತಾ ಇದೆ. ಯಾವುದೇ ಕಾರಣದಲ್ಲಿ ಯಾರೇ ಸಮಾಜದಿಂದ ಏರು ತಪ್ಪುಗಳಾದಲ್ಲಿ ಅದನ್ನು ಎಚ್ಚರಿಸುವಂಥ ಹಾಗೂ ನಿಷ್ಪಕ್ಷಪಾತವಾಗಿ ಜನರಿಗೆ ತರುವಂಥ ಒಂದು ಸಾಧನ ಅಥವಾ ವ್ಯವಸ್ಥೆ ಇದ್ದರೆ ಅದು ಪತ್ರಿಕಾ ರಂಗ. ಆ ನಿಟ್ಟಿನಲ್ಲಿ ನಮ್ಮ ಕಾರ್ಕಳದ ಪತ್ರಕರ್ತರು ಕೂಡ ತುಂಬ ಈ ಸಾರ್ವಜನಿಕ ಅಂಕುಡೊಂಕುಗಳನ್ನು ತಿದ್ದುವಲ್ಲಿ ಹಾಗೂ ಸರ್ಕಾರದ ಕೆಲವು ಲೋಪಗಳನ್ನು ತಿದ್ದುವಲ್ಲಿ, ಯಾವುದೇ ಅಥವಾ ಒಬ್ಬ ಅಶಕ್ತರ ಆರೋಗ್ಯ ದೃಷ್ಟಿಯನ್ನೇ ಅವರಿಗೆ ಸಹಾಯ ಒದಗಿಸುವಲ್ಲಿರ್ಬೋದು. ನನಗೆ ತಿಳಿದ ಮಟ್ಟಿಗೆ ಸದಾ ಅವರು ಸಮಾಜಮುಖಿಯಾಗಿ ಕಾರ್ಯಕ್ರಮ ಚಟುವಟಿಕೆಯಲ್ಲಿರುವಂಥ ಒಂದು ಆದರ್ಶ ನಮ್ಮ ಕಾರ್ಕಳ ತಾಲೂಕಿನ ಸಂಘ ಇದ್ದರೆ ಅದು ಬಹುಶಃ ಪತ್ರಕರ್ತರ ಸಂಘ ಅಂತ ಹೇಳಿ ನಾನು ತುಂಬ ಸಂತೋಷ ಪಡ್ತೇನೆ. ನಾವೊಂದು ಸಮುದಾಯದಿಂದ ಈ ಸಂಸ್ಥೆ ಪ್ರಾರಂಭ ಆದರೂ ಇವತ್ತು ಎಲ್ಲ ಸಮಾಜ, ಸಮುದಾಯ, ಧರ್ಮ, ವ್ಯವಸ್ಥೆ ಪಕ್ಷಗಳಿಂದಲೂ ಕೂಡ ನಾವು ವಿಶ್ವಾಸ ಗಳಿಸಲಿಕ್ಕೆ ಸಾಧ್ಯ ಆಗಿದೆ. ಅವರೆಲ್ಲರೂ ನಮ್ಮಂಥ ಅತ್ಯಂತ ವಿಶ್ವಾಸ ಇಟ್ಟು ಈ ಸಂಸ್ಥೆಯನ್ನು ಬೆಳೆಸಿದ್ದಾರೆ. ಆ ಬಗ್ಗೆ ಆದ್ದರಿಂದಾಗಿ ನಮ್ಮ ಉಳಿತಾಯದಲ್ಲಿ ಅಥವಾ ನಮ್ಮ ಲಾಭಾಂಶದಲ್ಲಿ ಕೂಡ ನಾವು ಒಂದು ಅಂಶವನ್ನು ಪ್ರತಿ ವರ್ಷವೂ ಯಾವುದ್ಯಾವುದೇ ಸಮಾಜಮುಖಿ ಕಾರ್ಯಕ್ರಮ, ಮುಖ್ಯವಾಗಿ ಶಿಕ್ಷಣ ಮತ್ತು ಈ ಆರೋಗ್ಯ, ಈ ದೃಷ್ಟಿಯಲ್ಲಿ ನಾವು ಹೆಚ್ಚಾಗಿ ಗಮನ ಕೊಟ್ಟಿದ್ದೇವೆ. ಯಾಕಂದರೆ ಇದೆರಡು ತುಂಬ ನಮ್ಮ ಸಮಾಜದ ಎರಡು ಕಣ್ಣು. ಎಲ್ಲಿ ಆರೋಗ್ಯ ಮತ್ತು ಶಿಕ್ಷಣ ಸರಿಯಾಗಿರ್ತದ ಅಲ್ಲಿ ಎಲ್ಲ ವ್ಯವಸ್ಥೆ ಸರಿಯಾಗಿ ಆಗ್ತದೆ. ಅದೊಂದು ಈ ದೃಷ್ಟಿಯಲ್ಲಿ ಆ ಎರಡು ವಿಷಯಗಳ ಬಗ್ಗೆ, ಅದರೊಟ್ಟಿಗೆ ಬೇರೆ ಏನೋ ಸಣ್ಣ ಪುಟ್ಟ ಕಾರ್ಯಕ್ರಮ ಇರ್ಬೋದು, ಅದೆಲ್ಲವೂ ನಾವು ಕೊಡ್ತಾ ಇದ್ದೇವೆ.